ಇದು ನೋಡಿ, ಸಬ್ಬಕ್ಕಿ ಕ್ಯಾಪ್ಸಿಕಮ್ 3 ಥರ ಕ್ಯಾಪ್ಸಿಕಮ್ ಹಾಕಿ ಉತ್ತಪ್ಪ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಮಾಡ್ಕೊಂಡು ನೋಡಿ. ಇದಕ್ಕೋಸ್ಕರ ಒಂದು ಬೌಲ್ ತಗೊಂಡು ಮೊದಲಿಗೆ ಸಣ್ಣ ಕಚ್ಕೊಂಡು ಈರುಳ್ಳಿ ಒಂದೆರಡು, ಇದು ನೋಡಿ 3 ಕಲರ್ ಕ್ಯಾಪ್ಸಿಕಮ್ ಇದೆ, ರೆಡ್ಡು, ಯೆಲ್ಲೋ, ಗ್ರೀನು. ಆಮೇಲೆ ಕ್ಯಾರೆಟು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ತುರಿಯೋಕ್ಕಿಂತ ಕಟ್ ಮಾಡ್ಕೊಂಡು ಹಾಕಿದ್ರೇ ಚೆನ್ನಾಗಿರುತ್ತೆ. ರೌಂಡ್ಗೆ ಹಚ್ಚಿದ ಹಸಿಮೆಣಸಿನ್ಕಾಯಿ, ನೆನೆಸಿರೋ ಸಬ್ಬಕ್ಕಿ ಒಂದು ಚಿಕ್ಕ ಲೋಟ ಒಂದು ಇದಿಷ್ಟು. ಆಮೇಲೆ ಕೊತ್ತಂಬರಿ ಸೊಪ್ಪು, ಇನ್ನು ಪುದೀನ ಎಲ್ಲ ಇದ್ರೂ ಹಾಕ್ಕೊಳ್ಳಿ. ನಾನು ಶುಂಠಿನೂ ಹಾಕಿದ್ದೀನಿ, ಅದು ಕಾಣ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನೆನೆಸಿದ ಕಡಲೆಬೇಳೆ ಒಂದು ಸ್ವಲ್ಪ, ಒಂದು ಸ್ಪೂನಷ್ಟು. ಇದಕ್ಕಾಗೋಷ್ಟು ಉಪ್ಪು, ಒಂದು ಸ್ವಲ್ಪ ಉಪ್ಪಾಕಿ ಇದನ್ನ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿ ಇರುತ್ತೆ. ಮೇಲೆ ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಇವಾಗ ಹೆಂಚಿಟ್ಬಿಟ್ಟು ನೋಡಿ, ತುಂಬ ಸ್ಪ್ರೆಡ್ ಮಾಡಬೇಡಿ. 2 ಸೋಟು ದೋಸೆ ಹಿಟ್ಟು ಹಾಕ್ಬಿಟ್ಟು ಅದ್ರ ಮೇಲೆ ತುಂಬ ಜಾಸ್ತಿ ಹಾಕ್ಕೊಳ್ಳಿ. ಈ ಸಬ್ಬಕ್ಕಿ ಹಾವಿಗೆ ಬೇಯುತ್ತಲ್ವ, ಅದು ರೌಂಡ್ ರೌಂಡ್ಗೆ ಗ್ಲಾಸ್ ಪೀಸ್ ಥರ ಕಾಣ್ತಾ ಇರುತ್ತೆ. ಈ ಕಲರ್ ಕಲರ್ ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಮಧ್ಯೆ ವೈಟಿಗೆ ಎದ್ದು ಕಾಣ್ತಾ ಇರುತ್ತೆ. ಇಲ್ಲಿ ನಿಮ್ಗೆ ಹೆಂಗೆ ಕಾಣ್ತಾ ಇದೆಯೋ ಗೊತ್ತಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡಿ. ಒಂದೆರಡು ನಿಮಿಷ. ಉತ್ತಪ್ಪ ಅಲ್ವಾ, ದಪ್ಪ ಇರುತ್ತೆ, ಅದಕ್ಕೋಸ್ಕರ ಒಂದೆರಡು ನಿಮಿಷ ಬಿಡಬೇಕು ಫಸ್ಟು ದೋಸೆಗೆ ಮಾತ್ರ. ಆಮೇಲೆ ದೋಸೆಗೆ 1 ನಿಮಿಷಕ್ಕೇ ತಿರುಗಬೇಕು. ನೋಡಿ, ಈ ಥರ ಚೆನ್ನಾಗಿ ಸುತ್ತು ಒಂದು ಸರ್ತಿ ಹಿಂಗೆ ಅಂದ್ಬಿಟ್ಟು ಎತ್ತಬೇಕು. ಒಂದೇ ಸರ್ತಿ ಹಿಂಗೆ ಅನ್ನೋಕ್ಕೋದ್ರೆ ತೂಕ ಇರುತ್ತಲ್ಲ ತರಕಾರಿ ಇವು ಕ್ಯಾಪ್ಸಿಕಮ್ಗಳೆಲ್ಲ, ಅದಕ್ಕೆ ಅರ್ಧಕ್ಕೆ ಅರ್ಧ ಆಗಿಬಿಡುತ್ತೆ ಅಲ್ಲೇ ಪೀಸ್ ಪೀಸು. ಈ ಥರ ಸುತ್ತು ಒಂದ್ಸರಿ ಸವರ್ಕೊಂಡು ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಾಗಿರುತ್ತೋ. ಇದು ಒಂದೂವರೆ ದೋಸೆನೇ ತಿನ್ನೋಕ್ಕಾಗೋದು. ನಾನು ವೀಡಿಯೋಗೋಸ್ಕರ ಇಲ್ಲಿ 2 ದೋಸೆ ಇಟ್ಟಿದ್ದೀನಿ. ಇದು ಬಿಸಿ ಬಿಸಿ ತಿಂದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಹೆಂಗೆ ಕಾಣ್ತಾ ಇದೆ ಅಲ್ವಾ, ಇಷ್ಟ ಆಗ್ತಾ ಇದೆ ಅಲ್ವಾ, ಮಾಡಿಬಿಡ್ಬೇಕು ಅಂತ. ದೋಸೆ ಮಾಡಿದಾಗ ಆ ಹಿಟ್ಟಿರುತ್ತಲ್ವ, ಅದ್ರಲ್ಲಿ ಮಾಡ್ಕೊಳ್ಳಿ. ಇದಕ್ಕೆ ಬೇಳೆಗಳ ಚಟ್ನಿ ಪುಡಿ ಹಾಕ್ತಾಯಿದ್ದೀನಿ ಇದ್ರ ಮೇಲೆ ಸ್ವಲ್ಪ. ಇದಕ್ಕೂ ಸ್ವಲ್ಪ ಅದ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ದೋಸೆನೂ ಆ ಚಟ್ನಿ ಪುಡೀಲಿ. ಎಷ್ಟು ಚೆನ್ನಾಗಿದೆ ಗೊತ್ತಾ. ಒಂದು ಸ್ವಲ್ಪ ತುಪ್ಪ ಬೇರೆ ಹಾಕ್ಕೊಳ್ಳಿ, ಬಿಸಿ ಬಿಸಿ ಮೇಲೆ ಬಿಸಿ ಬಿಸಿ ತಿನ್ನಿ, ಸೂಪರ್ ಅನಿಸುತ್ತೆ. ಯಾವ ಹೋಟ್ಲಿಗೂ ಹೋಗಿ ತಿನ್ನಲ್ಲ, ಆಮೇಲೆ ಮನೆಯಲ್ಲೇ ಮಾಡ್ಕೋತೀವಿ. ದೋಸೆ ಸೇಮ್ ದೋಸೆ ಮಾಡ್ತೀವಲ್ವ, ಅದೇ ಹಿಟ್ಟೆ ಸಾಕು. ಅದು ಇಲ್ಲ ಅನ್ನಿ ಇಡ್ಲಿ ಹಿಟ್ಟಿದ್ರೂ ಸಾಕು, ಅದಕ್ಕೇನು ರಿಪೇರಿ ಮಾಡಬೇಡಿ. ಇಡ್ಲಿ ಹಿಟ್ಟೆ ಹಾಕಿ ತಟ್ಟಿ ನಿಧಾನಕ್ಕೆ ತೆಗೀರಿ ಅಷ್ಟೇ, ಮಾಡ್ಕೊಳ್ಳಿ.